ದಾಡಿ ಮಾಡ್ಕೊಳಾಕತ್ತೆ ನೋಡ್ತಮ್ಮ ನಂಗೂ ಸ್ವಲ್ಪ ಮಾಡ್ರಿ ನಿಮಗೆ ಹೋಗೋ ಬಾಡನಿಗೆ ದಾಡಿ ಮಾಡಿದೆ ದೇಹ ಅದರ ನೋ ದೊಡ್ಡ ದೊಡ್ಡ ಕೂಡ್ಲಾ ಬರ್ತಾವ ಪಟ ಪಟ ಅಂತ ಹೇಳಿ ನಂಗೂ ಮಾಡ್ರಿಪ್ಪ ಮನೆಗೆ ಮದುವಿ ಮಾಡ್ತಾರಾ ಮದುವಿ ಮಾಡ್ಕೊಳವಾ ಹಾರಿ ನೆಲ ಬಿಟ್ಟು ಎದ್ದಿಲ್ಲಿ ಹೆದ್ದಿಲ್ಲಿ ಮಾಡ್ಕೊಳವ ಮಾಡ್ಕೊಳವಾ ಸ್ವಲ್ಪ ಮಾಡ್ರಿ ಹೋಗು ಹೋಗು ಮಗನಾ दाಡಿ ಮಾಡ್ಕೊತಾನ ನಮ್ಮ ಅಮ್ಮ ಕರ್ಗ ಹೋಗೋ ಅಂತ ಹೇಳಿ ನೀವು ಕರ್ಗನ್ ಬಾವಲೇ ನೀಮಾ ಕರ್ಗನ್ ದಾಡಿ ನೀಮಪ್ಪ ಕರ್ಗನ್ ತುಂಬ ನೋಡ್ಕೊಂಡು ಕುಂತಾನೆ ನೋಡ್ಕೊಂಡು ಕುಂದ್ರ ಬಿಟ್ಟೆ ನನಗೂ ಮಾಡ್ರಿ ಅಂಕಲ್ ದಾಡಿ ಯಾವತ್ತೀವ ದಾಡಿ ಮಾಡ್ಕೊಳಕ್ ಏಪಾ ಸಾಕೆದ್ದೇಳ ದಾಡಿ ಮಾಡ್ಕೊಳದು ಅಲ್ಲಿ ಅಂಗಡ ಮಾಡಿ ಅಂತ ಹೊತ್ತ ಹೇಳ ಹತ್ತು ಗಂಟೆ ಆತು ಚಾಯ್ ಇಲ್ಲ ಒಂದ್ ಕಪ್ಪು ಚಾಯ್ ಇಲ್ಲ ನಾಷ್ಟ ಇಲ್ಲ ಹಾಲಿ ಪಕಿಡ್ ಇಲ್ಲಿ ನಿನಗ ಇವತ್ತಿನ ಮಟ್ಟ ದಾಡಿ ಮಾಡ್ಕೊಂಡು ಕುಂದ್ರದು ಮೇಲೆ ಸಾಕಿನ ನಮ್ಮದಿಯಿಂದ ದಾಡಿ ಮಾಡ್ಕೊಳಕ ಕುಡ್ದಿಲ್ಲ ಅಲ್ಬೇ ಹೋಗಿ ತಗೊಂಬ ಅಂಗಡಿ ಏನ್ ಬಾ ದೂರ ಇಲ್ಲ ನಡ್ಕೊಂಡು ಹೋಗಿ ತಗೊಂಬ ಹಾಲಿನ ಪಾಕಿಟ್ ನಾ ನಡ್ಕೊಂತ ನಾ ತಂಬರ್ಲ ಹಾಲಿನ ಪ್ಯಾಕೆಟ್ ಹೋಗ ಏಪ್ಪ ತಂಬ ಹೋಗ ಹಂಗೆ ಮಾಡಾಕತ್ತಿ ಒಂದ್ ಮಾತ್ ಕೇಳವಲ್ಲ ಹೋಗಿ ಎದ್ದು ಹೋಗ ಆಯ್ತ್ ನಾನು ಹೋಗಿ ತರ್ತೀನಿ ಕುಂದ್ರ ಹೋಗ ನೀ ಮನೆಯಾಗ ಎಟ್ ಚಂದ ಆ ಮಲ್ಲಮ್ಮ ಮನಿ ಮಠ ಬಂದ್ ಕೊಡ್ತಿದ್ಲ ಹಾಲ ಹಂಗೈತಿ ಹಿಂಗೈತಿ ಕೆನಿ ಬರಾಕತ್ತಿಲ್ಲ ನೀರ್ ಗತಿ ಐತಿ ಅಂತ ಹೇಳಿ ಕೊಡಾಕಿಗೂ ಬಿಡಿಸಿದೀನಿ ಹಾಲೆ ಹತ್ತು ಸಲ ಅಂಗಡಿಗೆ ಹೋಗಿ ಹಾಲು ತಗೊಂಬ ಬ್ರೆಡ್ ತಗೊಂಬ ಬಿಸ್ಕಿಟ್ ತಗೊಂಬ ಅಂತೇಳಿ ಅಂಗಡಿಗೆ ಅಡ್ಡಾಡೋದು ಆಗತ್ತೆ ನೋಡ ಹತ್ತು ಸಲ ಆಕಿ ಮ್ಯಾಕ್ ಬಿಡಿಸಿದ್ ನಮ್ಗೆ ನಿನಗೆ ನಿನಗ ಕಣ್ಣ ನೀರಿನಂತ ಹಾಲು ಕೊಡ್ತಿದ್ದೆ ಆಕಿ ಮಲ್ಲವ್ವ ಆ ಮತ್ತೇನ ರೊಕ್ಕ ಕೊಟ್ಟು ಹಂಗೈನಾ ಅಂತ ನೀರಿನಂತ ಹಾಲು ತೊಗೊಳ್ಳೆ ನಾನು ಹೋಗಿ ಹಾಲು ತಂಬ ಹೋಗಿ ಸಾಕಿನ ಎತ್ತಾರ ಬ್ಲೇಡ್ ಹಚ್ಕೊಂಡು ಮಾರಿಗೆ ಎದ್ದೇಳ ಅಡ್ಡ ಬಾಯಿ ಹಾಕಿಲ್ಲ ನೋಡಪ್ಪ ಮತ್ತ ದಾಡಿ ಮಾಡ್ಕೊಳ್ಳುವಾಗ ಎಲ್ಲರ ಹಚ್ಕೊಂಡೆ ಅಂದ್ರೆ ಏನ್ ಮಾಡುದ ಮೊದ್ಲ ಈಕಿ ಬಾಯಿ ಸರಿ ಇಲ್ಲ ಅಂಗಡಿಗೆ ಹೋಗಿ ಮಾಡ್ಕೊಂಡ್ ಬರ್ತೇನೆ ಐವತ್ತು ರೂಪಾಯಿ ತಕೊಂಡಿ ನನ್ನ ಪ್ರಶ್ನೆಗೆ ಇನ್ನು ಎಪ್ಪ ಬಾಡ ನಾ ಯಾಕೆ ತಗೊಳಕ್ ಹೋಲಿ ನೋಡ್ ಚಂದ ನಾನೇನ್ ಕಳ್ಳಿ ಮಾಡಿ ಅನ್ನ ಅದಾವ್ ತಗೋದೆ ಹಂಗ ಎದುರ್ಸಿದೆ ನೋಡಲ್ಲ ಚಂದಾಗ ನೋಡು ಎನಸ್ಕೋ ಅದ ಅದ ಹಂಗ ಕೇಳಿದೆ ಏನ್ ಅಂತ ಅಳಿಕಿ ನೋಡು ತಡಿ ಅಂತ ಹೇಳಿ ಏನ್ ಹಂಗ ಕೇಳ್ತಿದಿ ಹಾಲಿನ ಪ್ಯಾಕೆಟ್ ಅಷ್ಟ ಇಲ್ಲೋ ಮತ್ತೆ ಮತ್ತೇನಾರ ತರಬೇಕು ಈಗ ಹೇಳ್ಬೇಕು ನೋಡು ಮತ್ತೆ ಏನಿಲ್ಲ ಹಾಲಿನ ಪ್ಯಾಕೆಟ್ ಅಷ್ಟ ತಂಬಾ ಹೋಗಿ ಹ್ಮ್ ಆಯ್ತು ಓಣ್ಯಾಗ ಯಾವ್ದಾರ ಹುಡುಗ ಇದ್ದ ಅಂದ್ರ ಅವ್ ಕಳಸ್ತೇನೆ ನೋಡ ಏನ್ ಮಾಡ್ತೇನೆ ನೋಡು ಇವತ್ತಾದ್ರ ಒಂದು ಕಪ್ ಚಾಯ್ ಇಲ್ಲ ಇನ್ನ ಮಾಡದ್ ಒಂದ್ ಮುಂಜಾನೆ ಇಂತ ಇಲ್ಲಿ ಹುಡುಗರು ಕ್ರಿಕೆಟ್ ಆಡಾಕತ್ತಾರ ತಡಿಯಪ್ಪ ಇವ್ರಿಗೆ ಕಳಿಸ್ತೇನೆ ಏಯಪ್ಪ್ಯಾ ಬಾಲ್ಯ ಇಲ್ಲೇ ನೀನು ಬಾಲ್ಯಪ್ಪ ಇಲ್ಲಿ ಕ್ರಿಕೆಟ್ ಆಡಾತನ ಏ ಇವ್ನು ಅಪ್ಪನ ಏನದಾನಪ್ಪ ಹುಡುಗ ದೊಡ್ಡ ಅವನೇನು ಸ್ವಲ್ಪ ಮರ್ಯಾದೆನೂ ಕೊಡಾಕತ್ತಿಲ್ಲ ಏನು ಮಾಡೋಕ್ಕಾಗುದಿಲ್ಲ ನನ್ನ ಕೆಲಸ ಐತಿ ತಮ್ಮ ಅಂಗ್ಡಿಗೆ ಹೋಗಿ ಒಂದು ದೊಡ್ಡ ಹಾಲಿನ ಪಾಕಿಟ್ ತೊಗೊಂಬಾರು ಆಗುದಿಲ್ಲ ನಿಮ್ಮ ಮನೆ ಹಾಲಂದು ತಿಳ್ಕೊಂಡು ನನಗೆ ಕ್ರಿಕೆಟ್ ಆಡಾತೇನೋ ಅಷ್ಟು ಗೊತ್ತಾಗುದಿಲ್ಲ ನಿಂಗೆ ಹೋಗ್ ಬಾರಪ್ಪ ಹಂಗಾಗಿ ಮಾಡ್ತಿ ಓಡಿ ಹೋಗಿ ತಗೊಂಬಂದ್ಬಿಡು ಆಗುದಿಲ್ಲ

ನಾನು ಅನ್ಕೊಂಡಂಗ ಬಂದಿವಾರ ಹಾಲಿನ ಪಾಕೆಟ್ ಹಾಲಿನ ಪ್ಯಾಕೆಟ್ ಹೋಗ್ಲಿ ರೀ ಫಸ್ಟ್ ನಾನು ಹತ್ತು ರೂಪಾಯಿ ಕೊಡ್ರಿ ಹತ್ತು ರೂಪಾಯಿ ಕೊಡಾಕ್ ಆಗುದಿಲ್ಲ ಹತ್ತು ರೂಪಾಯಿ ತಾಯಿ ಹಾಲಿನ ಪಾಕೆಟ್ ಸುಮ್ಮನ ಮಗನ ಏ ಬೇರೆಲ್ಲ ಹಾಕೇತ್ ನೋಡ್ರಿ ಮತ್ತೆ ಕೊಡ್ರಿ ನಾನು ಹತ್ತು ರೂಪಾಯಿ ಏನು ಬೇರೆ ಹಾಕೇತಿ ಏನ್ ಮಾಡ್ಕೊಳವ ನೀ ಕೊಡಾಕ ಆಗುದಿಲ್ಲ ರೊಕ್ಕ ಏನ್ ಗಿಡದಾಗ್ತಾ ಅಲ್ಲೇ ಬಾಡ್ಯನ ಮಗನ ಹಾಲಿನ ಪಾಕೆಟ್ ತರಾಕ್ ಹತ್ತು ರೂಪಾಯಿ ಕೊಡ್ಬೇಕು ನನಗೆ ಹೌದ್ರಿ

ಅಲ್ಲ ಬೇ ಈ ಬಾಜು ಮನಿ ಹುಡುಗ ಎದಕ್ ಕರ್ಕೊಂಡ್ರಿ ಇವಾಗ ಬಾಡ್ಯಾನ ಮಗ ಕಳತನ ಮಾಡ್ತಾ ನೀವು ಮನೆಯಾಗ ಕುಂದ್ಬಿಡ ಬಂದ ಯಾಕೆ ತುಂಬ ಕುಂದ್ರ ಮನೆಯಾಗ ಕಳತನ ಮಾಡ್ಕೊಂಡೋಗಣ ನೋಡಿಲ್ಲ ಬಾಚಣಕಿ ಹೊತ್ಕೊಂಡ್ ಅದೇನ್ ಕಳತನ ಮಾಡ್ತತಿ ಕತಿನ ಬೇ ಇವತ್ತಿಗೆ ಸುದ್ದು ಒಂದ್ ತಿಂಗ್ಳ ಆತ್ ನೋಡನಾ ಮದುವೆ ಆಗಿ ಏನಾರ ಫಂಕ್ಷನ್ ಮಾಡು ಏನೋ ಒಂದ್ ತಿಂಗ್ಳಾಗಿದ್ದೆ ಫಂಕ್ಷನ್ ಮಂದಿಗೆ ಊಟ ಒಂದು ತಿಂಗಳಾದ್ರೆ ಫಂಕ್ಷನ್ ಮಾಡುದು ಎರಡು ತಿಂಗಳಾದ್ರೆ ಫಂಕ್ಷನ್ ಮಾಡೋದು ಲೋಕನಾಗಿ ಒದ್ರ ಫಂಕ್ಷನ್ ಮಾಡ್ಕೊಂತ ಹೆಂಗ್ ಹೆಂಗೆ ನಿನಗೆ ತಿಳಿಯವಲ್ಲ ಏನು ಲೋಕದಾಗಿಲ್ಲ ಮದಿ ಇಲ್ಲವೇ ಕೇಳಿದನ ಹಂಗ ನಿನ್ನೆಂತ ನೋಡಿದ್ರ ಕೋಲಿ ಬಿಟ್ಟು ಹೊರಗೆ ಬರೋದಿಲ್ಲ ತಿಂಗಳ ದಿನ ಆತು ಒಂದು ವಾರೆ ಮಾಡೋದಿಲ್ಲ ಒಂದು ಬಗ್ಸಿ ಮಾಡೋದಿಲ್ಲ ಎಟ್ಟಂತ ನಾನ ಮಾಡೋದು ಹೇಳಾಕಿ ಕೊಟ್ಟು ಒಳಗೆ ಹೋಗಿ ಅಲ್ವೇ ಬರೀ ಈಗ ಒಂದ್ ತಿಂಗ್ಳಾಗೇತಿ ಮಾಡ್ತಾಳೆ ಅಕ್ಕಿಗೆ ಗೊತ್ತಾಗುದಿಲ್ಲ ಈಗ ಹೊಸ ಮನಿಗ್ ಬಂದಾಳಲ್ಲಾ ಹಂಗ ಗೊತ್ತಾಗುದಿಲ್ಲ ಹೊಸ ಹೊಸದಾಗಿ ಏನ್ ಗೊತ್ತಾಗುದಿಲ್ಲ ದಿನ ಅದು ತಿಂಗಳ ಮದ್ವೆ ಆಗಿ ಗೊತ್ತಾಗುದಿಲ್ಲ ಅಂತ ಹೇಳಿ ನೀನು ಈ ಟೈಮ್ ಯಾಕೆ ಕುದಿಸ್ ಹೋಗಿ ನೀನು ಹೇಳಕಿ ಕೊಟ್ಟು ನೀನ ಚಂದಂಗ ಆಗುದಿಲ್ಲ ನಾನು ಮಾಡೋದಿನ್ನ ಹೇಳ್ತೇನೆ ನೋಡಿ ನಾನು ಹೇಳ್ತೇನೆ ತಡಿ ಅವಾಜ್ ಯಾಕೆ ಕಷ್ಟ ಮಾಡಾಕತಿ ಅತ್ತಿ ಹಂಗದ ನೋಡಪ್ಪ ಅನ್ಬೇಕೇನಕ್ಕಿ ತಡಿ ಸ್ವಲ್ಪ ಹೇಳ್ತೇನ ಹೇಳಕ್ಕಿ ತಿಳಿಸಿ ಹೇಳೋಡ್ ಚಂದಂಗ ನಮ್ಮ ಎಷ್ಟಂತ ಮಾಡ್ಬೇಕು ಆರೇನಂತೇಳಿ ಮಾಡಿ ರಂಜಿತ ಅವ್ರ ಅರಾಮದಿರಿಲ್ರಿ ಯಾಕ್ರಿಪಾ ಮಶ್ಕಿರಿ ಮಾಡಿರಲ್ಲ ಹೇ ಇಲ್ರಿಪಾ ಕೇಳಿದಿರಿಪ ಸುಮ್ನ ಕುಂತಿರಲ್ಲ ಸಪ್ ಮಾರಿ ಹಾಕೊಂಡ್ ಅರಾಮದಿರಿಲ್ಪ ಅಂತ ಹೇಳಿ ಕೇಳಿದಿರಿ ಅರಾಮದೇನ್ರಿ ಇವತ್ತಿಗೆ ನಮ್ ಮದ್ವಿಯಾಗಿ ಎಂಟ ದಿನ ಆತ್ ಹೇಳ್ರಿ ನೀವು ನಾವು ಮದ್ವಿಯಾಗಿದ್ವಿ ನೋಡ್ರಿ ಇವತ್ತಿಗೆ ಒಂದ್ ತಿಂಗ್ಳಾತ್ರಿ ನಾವ್ ಮದ್ವಿಯಾಗಿ ಒಳ್ಳೊಳ್ಳೂ ಒಂದ್ ತಿಂಗ್ಳ ಆತ್ರಿಪಾ ಒಂದ್ ತಿಂಗ್ಳ ಹೆಂಗ್ ಗೊತ್ತಾಗಿಲ್ಲ ನೋಡ್ರಿ ಹೌದಿಲ್ರಿ ಹ್ಯಾಪಿ ಒಂದ್ ತಿಂಗ್ಳಿವರ್ಸರಿ ಅಲ್ರಿ ನೀವು ಬೆಳಿಗ್ಗೆ ಏತೀರಿ ಮಸ್ತ್ ಜೊಳಕಾ ಮಾಡ್ತಿವ್ರಿ ಮಸ್ತ್ ಅರ್ಬಿ ಹಾಕೊಂಡ್ ಕೂತ್ ಬಿಡ್ತಿರಲ್ರಿ ರೂಮ್ ಮತ್ತೇನ್ ಮಾಡ್ಬೇಕ್ರಿ ಮನಿ ಹೊರೆಯೋದು ಮಾಡುದಿಲ್ಲ ಏನ್ರಿ ಮಾಡ್ಬೇಕೇನ್ರಿ ಅದೂ ಹ್ಮ್ ಮಾಡ್ಬೇಕ್ರಿ ಅಂದ್ರ ಅವ್ವಾರ ಭಯಕತ್ತೀ ಏನಪ್ಪಾ ಆಗಿ ಒಂದ್ ತಿಂಗ್ಳ ಆತಲ್ಲ ನೀನ್ ಹೆಂಡತಿ ರೆಡಿ ಹಾಕಾಳ ರೂಮ್ ನಾ ಕುಂತ ಬಿಡ್ತಾಳ ಏನ್ ಕೆಲ್ಸಾನ ಮಾಡುದಿಲ್ಲ ಅದು ನಾನು ಹೇಳಬೇಕೇನಪ್ಪ ಅಂತ ಹೇಳಿಂಗ್ ಹೇಳಾತಿದ್ರಿ ಅವ್ರ ಅಲ್ರಿ ನನ್ಗೂ ಇನ್ನ ರೂಢಿ ಅಲ್ರಿ ನಂಗೂ ಇದೆಲ್ಲ ಫಸ್ಟ್ ಟೈಮ್ ಅಲ್ರಿ ನಂಗೂ ಅಷ್ಟ್ ಗೊತ್ತಾಗಂಗಿಲ್ರಿ ಓಹೋ ಇನ್ನೂ ಎಂಟ ದಿನ ರೀ ಒಂದ್ ತಿಂಗ್ಳ ಆತಲ್ರಿ ಅಲ್ರಿ ಈಗ ಇನ್ನೂ ಒಂದ್ ವರ್ಷದ ಆತಂದ್ರ ರೂಢಿ ಆಕೇತ್ರಿ ಅವಾಗ ನಾನು ಹೊಂದ್ಕೋತೇನ್ರೀ ಒಂದ್ ವರ್ಷ ರೆಡಿ ರೂಮ್ ಆಗುದ ಮಾಡ್ತೀರೇನ್ರಿ ಮತ್ ಏನ್ ಮಾಡ್ಬೇಕು ರೀ ಇಲ್ಲ ಅಂದ್ರೆ ಅವಾಗವಾಗ ನಮ್ಮ ಅವಾರ್ ಮನಿಗೂ ಹೋಗಿ ಬರ್ತೇನ್ರಿ ಹೌದ್ರಿ ಅಂದ್ರೆ ಕೆಲಸ ಈಗ ವರ್ಷ ಮಟ ಆತಂದ್ರೆ ನಾನು ಅವ್ ಎಲ್ಲಾ ಜೋಡಿ ಹೊಂದ್ಕೋತೇನ್ರಿ ಅವಾಗಿನ ಮಠ ನಂಗೂ ಒಂದ್ಸಲ ನಿಮ್ದ ನಾಚಗಿ ನಾಚಗಿ ಎಲ್ಲಾ ಹಾಕೇತ್ರಿ ಹೋ ನಾಚಿಕೆ ಪಟ್ಕೋಬೇಡ್ರಿ ನೀವ್ ಇದ್ ಮನಿ ಇದ್ದಂಗ್ರಿ ಈಗ ಗಂಡನ ಮನಿ ಅಂದ್ರ ನಿಮ್ ಮನಿ ಇದ್ದಂಗ್ರಿ ಇದ ನಾಚ್ಕೋಬಾರ್ದ್ರಿ ಹಂಗ ತಿಂಗಳ್ ಗಂಟ್ಲೆ ರೂಮ್ ಕುಂತ್ರ ಅತ್ತಿಗೋಳ್ ಇರ್ತಾರಲ್ರಿ ಬಾಳ ನೋಡಿ ಸಸಿ ಕುಂತು ಬಿಟ್ಟಾಳ ಅಂತ ಹೇಳಿ ಮಾಡ್ತಾರ್ರಿ ಕೆಲ್ಸ ಮಾಡ್ಬೇಕ್ರಿ ನಿಮ್ ಕೈ ರೀ ಆದ್ರೂ ನಮಗ್ ಆಗ್ಬೇಕಿ ಮಾಡ್ಬೇಕ್ರಿ ಮುಂದಿನ ವರ್ಷದಿಂದ ಚಾಲು ಮಾಡ್ತಿದ್ದೆ ಅಲ್ರಿ ಹೊಸ ವರ್ಷದಿಂದ ಹೊಸ ರೀ ಮುಂದಿನ ವರ್ಷ ಹಾಕ್ರಿ ಹತ್ತು ವರ್ಷ ಬಿಟ್ಟು ಮಾಡ್ಬಿಡ್ರಿ ಆಯ್ತ್ರಿ ಹಂಗ ಮಾಡೋನ್ ಚಾಲು ಮಾಡ್ರಿ ಇವತ್ತಿಂದನಾ ನಿಮ್ಮ ಕೈಲಿ ಆದಷ್ಟು ಕೆಲಸ ಮಾಡ್ರಿ ಕಸ ಹೊಡಿಯೋದು ಬಾಂಡೆ ತೊಳೆಯೋದು ಅಡಿಗೆ ಮಾಡೋದು ಅರ್ಬಿ ತೊಳೆಯೋದು ಹಿಂಗೆಲ್ಲ ಮಾಡ್ತಿರ್ಬೇಕ್ರಿ ನೀವು ಮನಿ ಸೊಸಿ ಅಂದ್ರೆ ಹಿಂಗ ರೂಮ್ನಾಗ ಕುಂತ್ರೆ ಅದ ಸರಿ ಅನ್ಸುದಿಲ್ರಿ ಅಂತ ಹೇಳಿ ತಪ್ಪಿಕೋ ಬ್ಯಾಡ್ರಿಪ್ಪ ನೀವು ಮತ್ತೆ ಇಲ್ಲಿ ತಗೋರಿ ನೀವು ಹೇಳೋದ್ರಾಗ ಏನ್ ತಪ್ಪಿಲ್ಲ ಆದ್ರೂ ಇನ್ನೊಂದು ಆರ್ ತಿಂಗಳು ಬಿಟ್ಟು ಎಲ್ಲ ಕೆಲಸ ಚಾಲು ರೀ ಈಗ ನಾ ಏ ಬೇಡ್ರಿಪ್ಪಾ ಆರು ತಿಂಗಳಂದ್ರ ನಮ್ಮಅ ಕೆಲಸ ಮಾಡಿ ಮಾಡಿ ಸತ್ತ ಹೋಗ್ರಿ ಚಾಲೂ ಮಾಡ್ಬಿಡ್ರಿ ಇವತ್ತಿಂದನ ಹಲ್ರಿ ನಿಮ್ ಮನ್ಯಾಗ ಕೆಲ್ಸಾ ಮಾಡಾಕ ನಾನ್ ಕರ್ಕೊ ಬಂದಿರಿ ನೀವು ಇಲ್ರಿ ನಮ್ಮ ಅವ್ವಾಗ ವಯಸ್ಸಾಗೇತಲ್ರಿ ಆಕಿನೂ ಎಟ್ ದಿನ ಅಂತ ಮಾಡ್ಬೇಕ ಹೇಳ್ರಿ ಅದಕ್ಕ ನನಗೆ ಮದ್ವಿ ಮಾಡ್ಕೊ ಬಂದಾಳ್ರಿ ಆಕಿ ರೂಮ್ ರೂಮ್ನ್ಯಾಗ ಕುಂತ್ರೆ ಸರಿ ಅನಸ್ತೇತೇನ್ ಹೇಳ್ರಿ ನೀವು ಆಯ್ತು ತಗೋರಿ ಮಾಡ್ತೇನೆ ಇನ್ನೊಂದ್ ಎರಡ್ ತಿಂಗ್ಳರ ಬಿಟ್ಟ್ ಮಾಡಿ ಬ್ಯಾಡ್ರಿಪ್ಪ ಬ್ಯಾಡ್ರಿ ಆಡ್ ತಿಂಗ್ಳು ಎಟ್ಟ್ ಮೂವತ್ತಲ್ರಿ ಅರವತ್ತು ದಿನ ಹಂಗ ಅಲ್ರಿ ನಮ್ಮ ಮದ್ವೆ ಅವು ಮೂರ್ ತಿಂಗ್ಳು ಕರಾ ಮಾಡ್ತಿದ್ದೆ ಅಲ್ರಿ ಇವತ್ತಿಂದ ಚಾಲೂ ಮಾಡ್ಬಿಡ್ರಿ ಆಯ್ತ್ರಿ ಈಗ ಟೈಮ್ ಹನ್ನೆರಡ್ ಗಂಟೆ ಆಗಿತ್ರಿ ಒಂದ್ ಎರಡ್ ಗಂಟೆಗಾರ ಚಾ ಮಾಡ್ತೇನಲ್ರಿ ಸ್ವಲ್ಪ ಕುಂದರ್ತೇನ್ ಬ್ಯಾಡ್ರಿ ಈಗ ಚಾ ಮಾಡ್ಬಿಡ್ರಿ ಈಗ ಎರಡ್ ಗಂಟೆ ಮುಟ್ಟ ಮುಗಿಸ್ಬಿಡ್ರಿ ಮತ್ ರೂಮ್ನ್ಯಾಗ ಕುಂದ್ರಂತ್ರಿ ಹೌದಿಲ್ರಿ ಸುಟ್ಟು ತಗೋಬೇಡ್ರಿಪಾ ನೀವು ಗಂಡ ಒಂದ್ ತಿಂಗ್ಳು ಹಂಗ ಇದ್ದ ಮತ್ ಮಾಡ್ಬಿಡ್ರಿ ಹೂರಿ

ಕಂಚಿತ ಅಲ್ಲ ಮದುವೆಗೆ ಯಾವ ದಿನ ಆಯ್ತ ಹಿಡ್ದು ದಿನ ಕಂಡೇ ಇಲ್ಲ ಈಗ ಹುಡುಗಿ ಮನೆಯಾಗೆ ಇತ್ತು ಎಂತ ಅವ್ರ ಮನೆಗೆ ಹೋಗಿತ್ತು ಇದೆಂತ ಹುಚ್ಚುಡುಗಿ ಐತೆ ಅಲ್ಲ ದಗ್ದ ಮಾಡ್ಬೇಕಾದ್ರ ನೈಟಿ ಹಾಕೊಂಡು ದಗ್ದ ಮಾಡ್ಬೇಕು ಈಗೇನು ವೈಕಿ ಹೊಸ ಸೀರೆ ಉಟ್ಕೊಂಡು ಬಗ್ ಬಗ್ ಮಿಂಚದ ಇಂಥದ್ರಾಗ ಹೊರ ಮಾಡ ಒಂದಾಗ ಕೆಲಸ ಮಾಡ್ತೀನಿ ಈಕಿ ಜೊತೆ ನಾನು

ಅದ್ರಿ ನಂಗೆ ಇದೆಲ್ಲ ಹೊಸ ಅದಲ್ರಿ ಅದಕ್ಕೆ ಒಳಗ ಇದ್ದಾರಿ ರೀ ಅಯ್ಯ ಹೌದಾ ಹಾ ರೀ ಆದ್ರೂ ನೀ ಭಾಳ ಗಟ್ಟಿ ಬಿಡುವ ಯಾಕ್ರಿ ಹಿಂಗ್ಯಾಕನೀ ನೀನು ಶಾಂತ ಒಕ್ಕನ್ ಸುಸಿಯಾಗಿಲ್ವಾ ಅದಕ್ಕೆ ನೀ ಭಾಳ ಗಟ್ಟಿ ಇರ್ಬೇಕ ಅಂದ್ರೆ ನೀವು ನಂಗೆ ಅರ್ಥ ಆಗತ್ತಿಲ್ರಿ ಎಂತ ಹುಚ್ಚು ಹುಡುಗಿದಿ ನೀನು ಅಲ್ಲ ಮದ್ವೆ ಆಗ್ಬೇಕಾರ ಆಜು ಬಾಜು ಮನಿಗೋಗ ಎಲ್ಲ ವಿಚಾರ್ಸ್ಕಾರ ಮದ್ವೆ ಆಗ್ಬೇಕು ಅನ್ ಗೊತ್ತಾಂಗಿರೇನಾ ಯಾಕ್ರಿ ಚಲೋ ಚೊಲೋ ಇಲ್ಲೇನ್ರಿ ಚಲೋ ಇಲ್ಲ ಅಂತ ಕೇಳ್ತಿಲ್ಲ ಅಕ್ಕಿ ಎಂತ ಹಾರದ್ ಬ್ಯಾದ್ ಗೊತ್ತೇನಿ ಮತ್ತೆ ಭಾಳ ಕೆಟ್ಟ ಓನ್ಯಾಗ ಒಬ್ರು ಸೇರಂಗಿಲ್ಲ ಒಬ್ಬರು ಜೋಡಿ ಮಾತಾಡೋಂಗಿಲ್ಲ ಒಬ್ಬರು ಕೈಯನ್ ಕೂಡ ತಿನ್ನಂಗಿಲ್ಲ ಅಂತ ಮತ್ತೆ ಮತ್ತೆ ನಾವು ನೋಡಕ್ ಬಂದಾಗ ನಮ್ಮ ಮೋಣನವ್ರೆಲ್ಲ ನೋ ಚಲೋ ಫ್ಯಾಮ್ಲಿ ಇದ್ದಂಗತೇವಿ ಹಾಂಗ್ ಹಿಂಗಂತಿದ್ರು ಅದೇನು ಗೊತ್ತನ ಸ್ಟಾರ್ಟಿಂಗ್ ಎಲ್ಲ ಚಂದ ಹೇಳ್ತಾರವಾ ಹೋದಂಗ ಹೋದಂಗ ಹೋದಂಗ್ ಹೋದಂಗ್ ಗೊತ್ತಾಗತ್ತಿ ಯಾರು ಬಂದ್ ಏನಂತ ಯಾರು ಹೆಂಗ್ ಹೌದೇನ್ರೀಗ ನಾ ಮದ್ವಿನ ಮಾಡ್ಕೊಂಬಂದ ನೀಗೇನು ಮಾಡಾಕ್ ಬರಂಗಿಲ್ಲರೀ ಏನು ಮಾಡಾಕ್ ಬರಂಗಿಲ್ವಾ ಎಲ್ಲ ನಿನ್ನ ಹನೇ ಬರ ಅಷ್ಟ ಆದ್ರೆ ಆ ಮುದ್ಕಿ ಜೋಡಿ ನೀ ಭಾಳ ಹುಷಾರಿರ್ಬೇಕಾ ಮತ್ತೆ ನಿನ್ಗಂಡೇನು ಸುದ್ದನ್ ಕೂತಿಯ ನ ನೀ ಅವ್ನಂತೆ ಕಂತಿ ಅವ್ನ ಜೋಡಿ ದೊಡ್ಡ ಕೆಟ್ಟ ಉಡ ದೋಸ್ ಈತ ಹೋದ್ಕೋ ಸಂಜಿಕೆ ಬರ್ತಾನ ನಾಲ್ಕು ದಿನ ದುಡಿತೈತಿ ಇನ್ನು ನಾಲ್ಕು ದಿನ ಊರೂರು ಸುತ್ತಾ ಹೋಗತಿ ಎಂತ ಅವ್ನು ಕಟ್ಕೊಂಡಿವ ನೀನು ಒಂದ್ ಸ್ವಲ್ಪ ನೋಡಿರ ಚಂದ ಓದ್ದಂ ಕಂತಿ ಎಲ್ಲ ಮಸ್ತ್ ಪದ್ಯಸ್ರಿ ಇದ್ದಂಗೆ ಕಾಂತಿ ಸ್ವಲ್ಪ ಚಲೋ ಇದ್ದ ನೋಡಿ ಕಟ್ಕೋಬೇಕು ಇಲ್ಲೀಗಷ್ಟು ಗೊತ್ತಾಗ್ಲಿಲ್ಲ ನೋಡ್ರಿ ಅಕ್ಕಾರ ಥ್ಯಾಂಕ್ಸ್ ರೀ ಹೇ ಥ್ಯಾಂಕ್ಸ್ ಕಿಂಗ್ಸ್ ಎಲ್ಲ ಯಾಕುವ ಹಾ ನಾ ಏನ ಮನಿ ಬಾಜುಕ್ ಇರ್ತೇನಲ್ಲ ನಿಗೇನಾರ ತ್ರಾರ ನಿಮ್ಮ ಮತ್ತೇನಾರು ಅಂದ್ರೆ ನೀನು ಅನ್ನಂತೆ ಬಂದು ಹೇಳ ಮತ್ತು ಭಾಳ ತ್ರಾಸಿನ ತೊಗೊಳಕ್ ಹೋಗ್ಬೇಡ ನೀ ತವ್ರ ಮನೆಗಿದ್ವಿ ಹೋಗ ಇಲ್ಲೇ ಕುಂದರ್ತೀನಿ ಮದ್ವೆಗೆ ಈಗ ಒಂದು ತಿಂಗ್ಳಾಗ್ತದ ಮತ್ತೆ ನಾ ಹೇಳಿದ್ರ ಅವ್ರು ಏನಾರ ಅನ್ಕೋತಾರೇನ ಅಂತ ಸುಮ್ಮತಿದ್ದೆ ನೋಡ್ರಿ ಏನ ಒಂದು ತಿಂಗ್ಳು ಆದರೂ ಇನ್ನೂ ಒಂದು ಸರ್ತಿ ನೀನು ತವ್ರು ಮನೆಗೆ ಹೋಗೇ ಇಲ್ಲ ಇಲ್ಲ ರೀ ಅಯ್ಯೋ ಶಿವ್ನ ಶುದ್ಧ ಬಿಡುವ ನೀವು ಹೋಗ್ತಿದ್ರಿ ಅಯ್ಯ ನಾ ಮದುವೆ ಆಗಿ ಹೊಸ್ದಾಗ್ ಬಂದಾಗ ಒಂದ ವಾರ ಇದ್ದೆ ಅಷ್ಟೇ ಗಂಡನ ಮನ್ಯಾಗ ಆಮೇಲೆ ಎಂಟು ದಿನ ತವ್ರು ಮನ್ಯಾಗ ಇದು ವಾಪಸ್ ಬಂದೇನೆ ಅಲ್ರಿ ನಿಮ್ಮ ಗಂಡ ಇದ್ದಕ್ಕೆ ಹೋ ಅಂತಿದ್ರು ಮತ್ತು ಮತ್ತೇ ಮಾವ ಹೆಂಗೆ ಒಪ್ಪಸ್ತೈತ್ರಿ ನನ್ನ ಗಂಡ ನಾ ಹಾಕಿದ ಗೆರಿನ ಅಟ್ದಾಟಂಗಿಲ್ಲ ಗೊತ್ತ ನಂಗೆ ಹಾ ಒಂದ್ ಕೆಲ್ಸ ಮಾಡ ನೀನು ನಿನ್ ಗಂಡನ ಮೊದಲ ನಿನ್ ಸೆರದಾಗ ಗಂಟ್ ಹಾಕೋ ಆಮೇಲೆ ಈ ಮನ್ಯಾಗ ನಿಂದ ರಜೆ ಬಾರ ಆದ್ರೆ ಇಷ್ಟು ಸರದಾಗ ಅವ್ರ ಸಾಲಂಗಿಲ್ಲ ಚಂದ ನೀನ್ ಮುದ್ದೆನ್ ಅಂತ ಹೇಳಿ ಯಾರ ಮುಂದೆ ಹೇಳಕ್ ಹೋಗಬೇಡಿ ಹಾ ನಿನ್ನ ಮನಿ ಬಾಳೆ ನೋಡುವ ನೀ ಚಂದಿರಬೇಕ ನೀ ಚಂದಿರ್ಲಂತಿಕ ಹೇಳಿ ಇದನ್ನ ನೀ ಧೈರ್ಯದಿಂದ ಹೋಗಿ ಹೇಳ ಅಂದ್ರ ನಾ ಅತ್ತಿ ಬಗ್ಗೆ ಕೆಟ್ಟ ಕೆಟ್ಟ ಎಲ್ಲಾ ನನ್ ಗಂಡನ್ ಕಡೆ ಹೇಳೋದು ಹಂಗದಿಲ್ರಿ ಹ್ಮ್ ಈಗ ಶಾನೆ ನೋಡಿ ಹಿಂಗ ಮಾಡ್ತೇನೆ ತಡ್ರಿ ನಾನು ಹಂಗಾರ ಇನ್ ಮೇಲಿಂದ ನೋಡ್ವಾ ನಾನು ಇನ್ನೊಬ್ಬರ ಮನೇನ ಉದ್ದಾರ ಮಾಡು ಕೆಲಸ ಮಾಡ್ತೇನೆ ಇನ್ನೊಬ್ಬರ ಮನಿ ಹಾಳು ಮಾಡು ಕೆಲಸ ಎಲ್ಲ ನಾ ಮಾಡಂಗಿಲ್ವಾ ನೀ ಚಂದ ಇರ್ಬೇಕು ನನಗ ನೀನ್ ಮನಿ ಚಂದ ಇರ್ಬೇಕ ಆತ ನಾ ಹೇಳಿದ್ದಿಲ್ಲ ತೆಲಗಿಟ್ಕೋರ ಮತ್ತಿ ಎದುರುಗಡೆ ಧೈರ್ಯದಿಂದ ಮಾತಾಡ ಆ ಮುದುಕಿಗೆ ಹೆದರಕ್ ಹೋಗ್ಬೇಡ ನೀನ ಆ ಮುದುಕಿಗೆ ಹೆದರಿದ್ಯಾ ಅಂದ್ರೆ ನೀನ್ ಇಲ್ಲೇ ಮೂಲೆ ಕುಂದಿಸ್ ಬಿಡ್ತಾಳಕಿ ಆತವಾ ನಾ ಬರ್ತೀನಿ ಹೋಗಿ ಕೇಳೋಗ ನಾ ಅವ್ರ ಮನಿಗೆ ಹೋಗ್ತೀನಿ ಮತ್ತೆ ನಿಮ್ಮ ಅಪ್ಪನತಿ ನೋಡ ಆಸೆ ಆಗಿಲ್ಲ ನಿನಗೆ ಆಸೆ ಆಗೈತ್ರಿ ಆದ್ರೆ ಏನು ಮಾಡೋದು ಮತ್ತೆ ಏನ್ರ ಅಂದ್ರೆ ಏನ್ರ ಅನ್ಕೋತಾರಂತ ಸುಮ್ ಇದ್ದೆ ಇದೆಲ್ಲ ತೆಲಾ ತೊಳಕ್ ಹೋಗ್ಬೇಡ ನಿನ್ನ ನೀ ಹೋಗಿಗ ಗಟ್ಟಿ ದಾರೆ ಮಾಡಿ ಕೇಳಿ ಬಿಡೋಗ ನಾ ಹೇಳಿನ ತೆಳಕ್ ಹೋಗ್ಬೇಡ ಮತ್ತೆ ನಾ ಬರ್ತೀನವಾ ಇನ್ಮೇಲೆ ನಾನು ಹಂಗ ಮಾಡ್ತೇನೆ ನನ್ನ ಗಂಡನ ನಾ ಹಾಕಿದ್ ಗೆರಿ ದಾಟ್ಲಾರ್ದಂಗ್ ಮಾಡ್ತೇನೆ ಅವಂಗ ಈ ಸರಗ್ ನಂಗ್ ಹಂಗ ಕಟ್ ಹಾಕ್ಬಿಡ್ತೇನೆ ನೋಡಿಗೋ ಇನ್ಮೇಲೆ ನನ್ನ ಆಟ ಶುರು ಆಗ್ತೇನೆ ನೋಡು ಇಬ್ಬರು ಬರಬ್ಬರಿನ ಮಾಡ್ತೇನೆ ಏನ್ಲಪ್ಪ ನೀನ್ ಏಂತಿ ಎರಡು ತಾಸು ಕಡ್ಲೆ ಇರ್ಬೇಕು ಹೋಗುದು ಇಟ್ಟ ನಾ ಎಲ್ಲ ಮಾಡಿ ಕುಂದಿರ್ತಿದ್ವಿ ಹಾರೇನ ನಾ ಹೊತ್ತಿನ ತನ ಹೋಗುದು ಅರ್ಧ ತಾಸಿಗೆ ಹಾಕಿದ್ದೆವು ಎಲ್ಲ ಹಾರೇ ಇವತ್ತಿನ ತನ ಹೋಗಿ ಅಡು ಅರ್ಬಿ ಅಕ್ಕ ಮುಂದೆ ಅಡ್ಗೆ ಮಾಡಿದೆ ಊಟ ಮಾಡಿದೆ ಯಾವಾಗ ನಿಮ್ಮಪ್ಪ ಆರಾಮಿಲ್ಲದ್ದು ಗುಳಿಗೆ ಕೊಡ್ಬೇಕು ಅವಂಗ ಊಟ ಯಾವಾಗ ಅಡಿಗೆ ಯಾವಾಗ ಹಿಂಗಾರ ಹೆಂಗಲ್ಲ ಹೀಗೆ ಹೇಳಕ್ಕೆ ಬರ್ದಿಲ್ಲ ನೋಟು ರೂಮ್ನಾಗಿದ್ದಾಗ ನೋಡು ನಮ್ಮನೆ ಹಿಂಗಾರ ನಡೆಯಂಗಿಲ್ಲ ಲಗು ಎದ್ದು ವಾರೆ ಮಾಡ್ಬೇಕು ಮುಂಜಾನೆ ಅದು ಕಸ ಗುಡಿಸಿ ರಂಗೋಲಿ ಹಾಕೋದು ಅಡಿಗೆ ಮಾಡೋದು ಇದೆಲ್ಲ ಲಘು ಲಗು ಮಾಡೋಣ ನಮ್ಮೋವಾಗ ಸೀಟ್ಗೆ ಹೇಳ್ತಾಳ ಅಂತ ಹೇಳ್ಬೇಕು ನೀವು ಸ್ವಲ್ಪ ತಿಳಿಸಿ ಹೇಳಾಕಿ ಕೊಟ್ಟು ಹಂಗ ಗೋಣ ಹಾಕಿದಾರಲ್ಲ ಅದು ಹೇಳ್ತೇನೆ ಬೇ ಈಗ ಮದುವೆ ಆಗ ಒಂದು ತಿಂಗಳಾಗೈತಲ್ಲ ಅದಕ್ಕೆ ನಾನು ಸುಮ್ಮನದೇನಿ ಇನ್ನು ಮೇಲೆ ನಾನು ಆಟ ಚಾಲು ಮಾಡ್ತೇನೆ ನೋಡುವಂತೀನೀನ ಮತ್ತು ನೀ ಏನಾದ್ರು ತಿಳಿಸಿ ಹಾಕಿ ಹೇಳಿಲ್ಲ ಅಂದ್ರೆ ಇಲ್ಲಿ ನೋಡಿಲ್ಲ ನೀನು ಮತ್ತೆ ಹೇಳೋಕೋ ಅಲ್ಲಿ ಸುದ್ದಿನ ನಿನ್ನ ತಲೆ ಮೆಣಸಿ ಹಿಂಡಿ ಐತಲ್ಲ ನೋಡು ಹಿಡ್ದಾಗ ಹಿಟ್ನಾಗ ಇಟ್ಕೋಕಿನ ಬೇ ಇನ್ನು ಮುಂದೆ ನೋಡು ಅಂತೀನಿ ಅಕ್ಕಿ ತಲೆ ಮೇಲೆ ಅಂತೀನಿ ರುಪ್ತೇನೆ ನೋಡು ಜಿಗಳ್ತೇನೆ ಬರೇ ನೋಡಿ ಏನು ಮಾಡ್ತೀನಿ ನೋಡು ಒಟ್ಟ ಹಿಡಿದಾಗ ಇಟ್ಕೋಕಿನ ಹೇಳೇನು ನೋಡು ನಾನು ಹಿಡಿತನಾಗಲ್ಲ ಹಿಂಗೆ ಕಟ್ಟಿ ಗಂಟು ಹಾಕೊಂಡ್ಬಿಡ್ತೇನೆ ನೋಡು ಅಂತೀನಿ ನಾನು ಸುಮ್ಮನದೇನಿ ಈಗ ಒಂದು ತಿಂಗಳಾಗೈತಿ ಏನ ಚಾಲು ಮಾಡ್ತೇನೆ ನೋಡ ಆಟ ನಾಳಿದ್ರ ಆಯ್ತು ಅಪ್ಪ ಏ ಅಡ್ಗೆ ಮಾಡ ಪಟ ಪಟ್ಟಣ ಅಪ್ಪ ಹೊಸ ಇಲ್ಲೇ